ಈಗ ಮಧ್ಯಾಹ್ನ ಮಂಜು ಊಟ ಅರೇಂಜ್ ಮಾಡೋಣಪ್ಪ, ಈಗೆಲ್ಲ ಒಂದು ಆರು ಏಳು ಜನ ಎಲ್ಲ ಸೇರ್ಕೊತಾ ಇದ್ದೀವಿ, ಅದು ಡಿನ್ನರ್ ಪಾಲಿಟಿಕ್ಸ್ ಅಂತ ಹೇಳ್ಬೋದಾ?
ಸರ್, ರಾಹುಲ್ ಗಾಂಧಿ ಅವರು ಹಾಗೆ ಕಂಪ್ಲೇಂಟ್ ಮಾಡ್ತೀವಿ ಅಂತ ಹೋಗ್ತಿದಾರೆ.
ಯಾರು ಮಾಡಿದ್, ಯಾರು ಒಂದು ಪೇಪರ್ ಕೊಡಿ ಯಾರು ಮಾಡಿದ್ದಾರೆ ಅಂತ.
ಅಲ್ಲ, ಹೋಗ್ತಾರ.
ಯಾರು ಯಾವ ಪವರ್ ಪಾಲಿಟಿಕ್ಸು ನಡೀತಾ ಇಲ್ಲ, ಯಾವ ಶೇರಿಂಗು ಇಲ್ಲ, ಕೇರಿಂಗು ಇಲ್ಲ. Only caring, only caring of the interest of the state,
ಅಲ್ಲ, Siddaramaiah time ಮುಗೀತಾ ಬಂತು.
camera ನೋಡ್ಕೊ sir.
only caring about the interest of the Karnataka state.
ಅಲ್ಲ, Siddaramaiah ಅವಧಿ ಮುಗಿತಾ ಬಂತು.
ನಮ್ಮ ರಾಜ್ಯ ಉದ್ಧಾರ ಆಗಬೇಕು, ನಮ್ಮ ರಾಜ್ಯದ ಸಾರ್ವಜನಿಕರಿಗೆ, ಬಡವರಿಗೆ, ಮಧ್ಯಮ ವರ್ಗದವ್ರಿಗೆ, ಕೆಳಮರ್ಗ ಮಧ್ಯಮ ವರ್ಗದವ್ರಿಗೆ, ರೈತರಿಗೆ, ಹೆಣ್ಮಕ್ಳಿಗೆ, ಕಾರ್ಮಿಕರಿಗೆ, ಮಕ್ಕಳಿಗೆ, ಇವರಿಗೆಲ್ಲ ಏನು ಹೈಯೆಸ್ಟು ನಾವು ಕೈ ಮೀರಿ ಏನು ನಾವು ಕೆಲಸಗಳು ಮಾಡ್ಬೋದು ಅದರಷ್ಟೇ ನಮ್ಮ ಗಮನ. ನಮ್ಮ ಗಮನ ಯಾವುದು ಪಾಲಿಟಿಕ್ಸ್ ಇಲ್ಲ. ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಇಬ್ಬರೂ ಒಟ್ಟಿಗೆ ಸೇರಿ ಈ ರಾಜ್ಯವನ್ನು ಪ್ರಗತಿಯತ್ತ ತಗೊಂಡು ಹೋಗ್ಲಿಕ್ಕೆ ಸತತವಾಗಿ ಪ್ರಯತ್ನ ಪಡ್ತಾ ಇದ್ದಾರೆ. ನಾವು ಇಡೀ ಮಂತ್ರಿಮಂಡಲ, ಇಡೀ ನಮ್ಮ ಶಾಸಕರಾದಿಯಾಗಿ ಎಲ್ಲರೂ ನಾವು ರಾಜ್ಯವನ್ನ ಪ್ರಗತಿಯತ್ತ ತಗೊಂಡು ಹೋಗ್ಲಿಕ್ಕೆ ಅಷ್ಟೇ, ಅದಕ್ಕೆ ಹೋಗ್ಲಿಕ್ಕೇನೆ ನನ್ನ ನಮ್ಮದು ಪ್ರಿಯಾರಿಟಿ ಅಷ್ಟೇ.
ಅಲ್ಲ ಸರ್, ಡಿನ್ನರ್ ಪಾರ್ಟಿಗಳು ಯಾಕೆ ಸರ್? ಡಿನ್ನರ್ ಪಾರ್ಟಿಗಳು ಯಾಕೆ ಸರ್?
ನೋಡಿ
ಡಿನ್ನರ್ ಪಾರ್ಟಿಗಳು ಕಾಂಟ್ರವರ್ಸಿ ಯಾಕೆ ಸರ್ ಅದ್ರ ಬಗ್ಗೆ?
ನೋಡಿ, ಈಗಾಗಲೇ ಹತ್ತು ಸರ್ತಿ ಹೇಳಿದ್ದೀವಿ, ಡಿನ್ನರ್ ಪಾಲಿಟಿಕ್ಸ್ ಯಾವುದೂ ಇಲ್ಲ. ಊಟಕ್ಕೆ ಹೋಗೋದೇ ಡಿನ್ನರ್ ಪಾಲಿಟಿಕ್ಸ್ ಅಂದ್ರೆ ಏನರ್ಥ? ಈಗ ಮಧ್ಯಾಹ್ನ ಮಂಜು ಊಟ ಅರೇಂಜ್ ಮಾಡೋಣಪ್ಪ, ಈಗೆಲ್ಲ ಒಂದು ಆರು ಏಳು ಜನ ಎಲ್ಲ ಸೇರ್ಕೊತಾ ಇದ್ದೀವಿ, ಅದು ಡಿನ್ನರ್ ಪಾಲಿಟಿಕ್ಸ್ ಅಂತ ಹೇಳ್ಬೋದಾ?
ಸರ್, ರಾಹುಲ್ ಗಾಂಧಿ ಅವರು ಹಾಗೆ ಕಂಪ್ಲೇಂಟ್ ಮಾಡ್ತೀವಿ ಅಂತ ಹೋಗ್ತಿದಾರೆ.
ಯಾರು ಮಾಡಿದ್, ಯಾರು ಒಂದು ಪೇಪರ್ ಕೊಡಿ ಯಾರು ಮಾಡಿದ್ದಾರೆ ಅಂತ.
ಅಲ್ಲ, ಹೋಗ್ತಾರಂತಲ್ಲ ಸರ್.
ಓ ಕೊಡಿ, ಯಾವ್ದು ಇದು ನೋಡಿ, ಒಂದು ನಿಮಿಷ ಹೇಳ್ತೀನಿ ಕೇಳಿ.
ಖರ್ಗೆ ಅವ್ರ ಹತ್ರ ಕಂಪ್ಲೇಂಟ್ ಮಾಡಿದ್ವಿ, ಪ್ರಯೋಜನ ಆಗಿಲ್ಲ. ಪರಮೇಶ್ವರ್ ಅವರು ಓಪನ್ ಆಗಿ ಹೇಳಿದ್ರು ಹಂಗಾದ್ರೆ.
ಯಾರು ಏನೂ ಹೇಳಿಲ್ಲ.